ನಮ್ಮ ಒಂದು ಚುನಾವಣೆ ನಾಲ್ಕು ತಾಲೂಕಲ್ಲಿ ಗೆದ್ದು, ಕೋಲಾರ ತಾಲೂಕಿನಲ್ಲಿ ಮೂರು ಮತಗಳು, ಮಾಲೂರು ತಾಲೂಕಿನಲ್ಲಿ ಇಪ್ಪತ್ತು ಮತಗಳು, ಬಂಗಾರಪೇಟೆ ತಾಲೂಕಿನಲ್ಲಿ ಇಪ್ಪತ್ತಾರು ಮತಗಳು, ಕೆ ಜಿ ಎಫ್ ತಾಲೂಕಿನಲ್ಲಿ ಏಳು ಮತಗಳು, ಒಟ್ಟು ಐವತ್ತಾರು ಮತ. ಇಲ್ಲಿ ಹೆಚ್ಚು ಮತ ಇದ್ದಿದ್ದು ಬಂಗಾರಪೇಟೆ ತಾಲೂಕಲ್ಲಿ. ನಮ್ಮ ಶಾಸಕರು ನನಗೆ ನೀನು ಕ್ಯಾಂಡಿಡೇಟ್ ಆಗ್ಬೇಕಪ್ಪ ಅಂತ ನನಗೆ ಹೇಳಿದ್ರು. ಅವ್ರ ಮಾತಿಗೆ ನಾವು ಇಲ್ಲ ಅಂತ ಹೇಳೋಕ್ಕಾಗಲಿಲ್ಲ, ಒಪ್ಕೊಂಡು. ಯಾವ ಮಟ್ಟಿಗೆ ಎಲೆಕ್ಷನ್ ಆಯಿತು ಅಂತಂದರೆ, ಎಲೆಕ್ಷನ್ ನಾವಲ್ಲ ಅಭ್ಯರ್ಥಿ, ನಂಜೇಗೌಡರ ಅಭ್ಯರ್ಥಿ. ಅವರು ಅವ್ರ ಮನೆಯಲ್ಲಿ ಅವ್ರ ಹೆಂಗಸರು ಇರ್ಬೋದು, ಅವ್ರ ತಮ್ಮ ಇರ್ಬೋದು, ಅವ್ರ ಮಕ್ಕಳು ಇರ್ಬೋದು, ಜೊತೆಗೆ ಎಲ್ಲರೂ ಎಲ್ಲರೂ ನಮ್ಮ ಮುಖಂಡರುಗಳು ಎಲ್ಲರೂ, ನಮ್ಮ ಸತೀಶು, ಶ್ರೀನಿವಾಸು, ಹನುಮಂತಣ್ಣ, ಎಲ್ಲ ಪ್ರತಿಯೊಬ್ಬರು, ಅವ್ರ ತಮ್ಮ ಈರಣ್ಣ, ಯಾರು ನಿದ್ರೆ ಮಾಡಲಿಲ್ಲ. ಶಾಸಕರಂತೂ ನನಗೆ ಗೊತ್ತಿದೆ ಒಂದು ಹತ್ತು ದಿವಸ ನಿದ್ರೆ ಮಾಡಲಿಲ್ಲ, ನಮ್ಮನ್ನು ನಿದ್ದೆ ಮಾಡಕ್ಕೆ ಕೊಡಲಿಲ್ಲ. ಯಾಕೆ ಇಷ್ಟು ಕಷ್ಟ ಆಯಿತು? ನಾವು ಕಾಂಗ್ರೆಸ್ ಪಕ್ಷದವ್ರೆ, ನಾನು ಹುಟ್ಟಾ ಮೂಲತಃ ಕಾಂಗ್ರೆಸ್ ಅಂತ ಬಂದಿರೋಲ್ಲ, ಇನ್ನೊಬ್ಬ ಕ್ಯಾಂಡಿಡೇಟು ಕಾಂಗ್ರೆಸ್ ಪಕ್ಷದವ್ರೆ. ನನ್ನನ್ನು ಕಳಿಸಿದ್ರು ಸನ್ಮಾನ್ಯ ನಂಜೇಗೌಡರು, ಏ ನೋಡಪ್ಪ ನೀನು ಹೋಗು, ಎಲ್ಲರನ್ನು ಕೇಳು, ನಾನು ಅಭ್ಯರ್ಥಿ ಮಾಡ್ಕೊ ಆಗ್ತಾ ಇದ್ದೀನಿ, ನೀವೆಲ್ಲ ಸಹಕಾರ ಕೊಡಿ ಅಂತ ನನ್ನ ಕಳಿಸಿದ್ರು. ನಾನು ಹೋಗಿದ್ದೆ, ಸನ್ಮಾನ್ಯ ಸೀನಿಯರ್ ಎಮ್ ಎಲ್ ಎ ಅಂತ ನಾರಾಯಣ ಸ್ವಾಮಿ ಅವ್ರ ಮನೆಗೆ ಹೋಗಿದ್ದೆ. ಕೇಳಿದೆ ನಾನು, ಅಪ್ಪ ಈ ಥರ ಅಭ್ಯರ್ಥಿ ಆಗಬೇಕು ಅಂತಿದ್ದೀನಿ, ನೀವೆಲ್ಲ ಸಹಕಾರ ಕೊಡಿ ಅಂತ ಕೇಳಿದೆ. ಅಲ್ಲಿ ಜಯಸಿಂಹ ಕೃಷ್ಣಪ್ಪ ಅವ್ರ ಹತ್ರ ಹೋಗಿದ್ದೆ, ಎಲ್ಲರಿಗೂ ಹತ್ರ ಹೋಗಿದ್ದೆ ನಾನು, ಎಲ್ಲರೂ ರಿಕ್ವೆಸ್ಟ್ ಮಾಡಿದೆ, ಅರ್ಜಿ ಹಾಕಕ್ಕೆ ಮುಂಚೆನೇ ಹೋಗಿದ್ದೆ ನಾನು. ಸನ್ಮಾನ್ಯ ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ನೋಡಪ್ಪ ನೀನು ಅಭ್ಯರ್ಥಿ ಆಗುವ ಸಂತೋಷ, ಆದರೆ ಹೈಕಮಾಂಡಲ್ಲಿ ಮಾತಾಡಬೇಕು ಹೇಳ್ತೀನಿ. ನಾನು ಅಲ್ಲೂ ಹೋದೆ. ನಮ್ಮ ಜಿಲ್ಲಾ ಸಚಿವರಾದಂಥ ಸುರೇಶ್ ಅವರ ಹತ್ರ ಹೋಗಿ ಅವರಿಗೆ ಅವ್ರಿಗೆ ಮಾತಾಡಿದ್ರು. ಅಪ್ಪ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ, ಸಹಾಯ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡಿ. ಹೈಕಮಾಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ತಾರೆ, ಅವರು ಏನು ಹೇಳ್ತಾರೆ ಆ ಥರ ಕರ್ಕೊಂಬಂದು ನಾವು ಅವ್ರ ಕೈಯಲ್ಲಿ ಮತ ಹಾಕ್ಸೋ ಜವಾಬ್ದಾರಿ ನಂದು ಅಂತ ಸಚಿವರು ಹೇಳಿದ್ರು. ಅದು ಆದಮೇಲೆ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೆ, ಮುಖ್ಯಮಂತ್ರಿಗಳು ಹೇಳಿದ್ರು, ಯಾಕೆ ಈ ಗೊಂದಲ, ಸನ್ಮಾನ್ಯ ನಂಜೇಗೌಡರ ಮೇಲೆ ಟಾರ್ಗೆಟ್ ಮಾಡಿಕೊಂಡು ನಮ್ಮನ್ನು ಕೇಳೋದಿಲ್ಲ, ಏನು ನಂಜೇಗೌಡರು ನಿಮ್ಗೆ ತೊಂದರೆ ಮಾಡೋದು ನಾರಾಯಣ ಸ್ವಾಮಿ ಅವರೇ? ಯಾಕೆ ವೈಯಕ್ತಿಕವಾಗಿ ಅವ್ರು ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೀವು? ನಿಮ್ಗೇನು ತೊಂದರೆ ಮಾಡಿದ್ದಾರೆ? ನಿಮ್ಮಿಂದ ಬೇರೆ ಎಲ್ಲ ಕಾರ್ಯಕರ್ತರು ಯಾಕೆ ಇಷ್ಟು ತೊಂದರೆ ಕೊಡ್ತಾ ಇದ್ದೀರಾ? ಯಾಕೆ ಕಾಂಗ್ರೆಸ್ ಪಕ್ಷ ನಮ್ಮದು ನಿಮ್ಮದು ಎಲ್ಲರದು ಅಲ್ವಾ? ನೀವು ಬೇರೆ ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಬೇರೆ ಕಡೆ ಇದ್ದೀರಾ? ಕಾಂಗ್ರೆಸ್ ನಿಮ್ಮ ಸಪ್ರೇಟ್ ಕಾಂಗ್ರೆಸ್ ಇದೆಯಾ ಜಿಲ್ಲೆನಲ್ಲಿ? ನೀವು ನಾಲ್ಕು ಜನ ಸ ಎಮ್ ಎಲ್ ಎಗಳಿದ್ದೀರಿ, ಸಂತೋಷ. ಮುಂದಿನ ದಿನಗಳಲ್ಲಿ ಇನ್ನೂ ಎರಡು ಎಮ್ ಎಲ್ ಎ ಆಗ್ಬೇಕಲ್ವಾ? ಆ ರೀತಿ ಪಕ್ಷನ ಕಟ್ಬೇಕಲ್ವ ನೀವು? ಮೂರು ಸರಿ ಶಾಸಕರಾಗಿದ್ದೀರ ತಾವು.
ತಾವು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷನ ಹೊತ್ಕೊತಾ ಇದ್ದೀರಾ. ತಮಗೆ ಈ ಒಂದು ಬೆಳವಣಿಗೆ ಸರಿ ಇಲ್ಲ. ನಾನು ತಮ್ಮಲ್ಲಿ ನಾನು ಶಾಸಕ ಅಲ್ಲದೆ ಇರ್ಬೋದು, ತಮಗೆ ಒಂದು ಕಿವಿ ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಮೊದಲಿಂದ ನಮ್ಮ ಸ್ನೇಹಿತರು, ನಾನು ಇವತ್ತೇನು ಹೊಸದಾಗಿ ಏನಿಲ್ಲ, ಮೂವತ್ತು ವರ್ಷದಿಂದ ನಾನು ಎಸ್ ಎನ್ ನಾರಾಯಣ ಸ್ವಾಮಿ ನಾನು ಸ್ನೇಹಿತರು, ನಮಗೇನಿಲ್ಲ. ಒಂದೇ ಮಾತು ಹೇಳಿದ್ರು, ನೀನು ನಂಜೇಗೌಡ ಪರವಾಗಿರ್ತೀಯ ಅಂತ. ನಾನು ಕಾಂಗ್ರೆಸ್ ಪಾರ್ಟಿನಪ್ಪ, ಹೈಕಮಾಂಡ್ ಏನು ಹೇಳ್ತೋ ಅದು ಕೇಳ್ತೀನಿ ನಾನು. ನಂಜೇಗೌಡರು ನನ್ನ ಶಾಸಕ, ನೀನು ನಮ್ಮ ಶಾಸಕ, ನೀನು ಬೇರೆಯವರ. ಆದರೆ ನಾರಾಯಣ ಸ್ವಾಮಿಯವರ ಈ ಬೆಳವಣಿಗೆ ಒಳ್ಳೇದಲ್ಲ. ಆಮೇಲೆ ನೀವು ಎಲ್ಲ ಒಂದು ಕಡೆ ಹೇಳಿದ್ದೀರ, ನಮ್ಮ ನಮ್ಮನ್ನು ಕೇಳಲಿಲ್ಲ, ನಮ್ದು ಇಪ್ಪತ್ತಾರು ಮತ ಇತ್ತು, ನಿಮ್ಮ ಮನೆಗೆ ಸಮಯ ಫಸ್ಟ್ ಬಂದಿದ್ದ ನಾನು, ನಿಮ್ಮನ್ನು ಕೇಳಿಕೊಂಡೆ ನಾನು ಮುಂದೆ ಬಂದಿದ್ದು. ಈ ಥರ ಈ ಥರ ಒಂದು ಹೇಳಿಕೆಗಳು ನಿಮಗೆ ಶೋಭೆ ತರೋದಿಲ್ಲ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಜಿಲ್ಲೆನಲ್ಲಿ ಡ್ಯಾಮೇಜ್ ಆಗ್ತದೆ. ಈ ಥರ ಮಾಡೋದ್ರಿಂದ ನೀವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು. ನೀವು ನಾಲ್ಕು ಜನ ಶಾಸಕರು ನೀವು ಒಗ್ಗಟ್ಟಾದಾಗ ಈಗ ಆ ಜಿಲ್ಲೆಯ ಸರ್ವತೋಮುಖ ಮುಖಂತ ಅಭಿವೃದ್ಧಿ ಆಗ್ತದೆ. ಇವತ್ತು ಎಚ್ ರೋಡೇ ಬರಬೇಕು. ಎಂಥ ಜ್ವಲಂತ ಸಮಸ್ಯೆಗಳಿದ್ದಾವೆ ಈ ಜಿಲ್ಲೆನಲ್ಲಿ. ನೀರು ಬೇಡ ಕುಡಿಯೋಕ್ಕೆ ಜನಕ್ಕೆ, ನಿಮ್ಮ ಕೊಡುಗೆ ಏನು, ಅದ್ರ ಬಗ್ಗೆ ಮಾತಾಡಿ. ಎ ಸಿ ಮಳೆ ಬರ್ತಾ ಇದೆ, ಏನಾಗ್ತಾ ಇದೆ, ನೀರು ಕಡಿಮೆ ಬರ್ತಾ ಇದೆ, ಯಾಕೆ ಬರ್ತಾ ಇದೆ, ಅದ್ರ ಬಗ್ಗೆ ಮಾತಾಡಿ. ರೈತರಿಗೆ ಇವತ್ತು ಏನು ಮಾವಿನ ಹಣ್ಣು ಹೊರಗಡೆ ಚೆಲ್ತಾವ್ರೆ, ಅದ್ರ ಬಗ್ಗೆ ಮಾತಾಡಿ. ಏನು ತರಕಾರಿಗಳೆಲ್ಲ ಹಾಳಾಗಿ ಹೋಗಿದೆ ರೈತರು ಬೆಳೆಯುವಂಥದ್ದು, ಇಡೀ ಎರಡು ಜಿಲ್ಲೆಯಲ್ಲಿ ಬೆಳೆಯುವಂಥದ್ದು, ಇಡೀ ರಾಜ್ಯದಲ್ಲಿ ಎಲ್ಲಿ ಬೆಳೆಯಲ್ಲ ರೈತರಿಗೆ. ಆದ್ರೂ ಸಮಸ್ಯೆ ಯಾರು ನೀವು ಮಾತಾಡೋದಿಲ್ಲ ಯಾಕೆ? ಅದನ್ನು ಬಿಟ್ಟು ವೈಯಕ್ತಿಕ ಒಂದು ದ್ವೇಷಗಳನ್ನು ಸಾಧಿಸೋದನ್ನು ಬಿಡಿ ದಯವಿಟ್ಟು. ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ತಾವು ತಾವು ಕೂಡ ಕಾಂಗ್ರೆಸ್ ಪಕ್ಷದ ಮೂರು ಬಾರಿ ಶಾಸಕರಿದ್ದೀರಿ. ತಮ್ಮ ತಮಗೂ ಕೊಡುಗೆ ಬೇಕಾಗ್ತದೆ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ. ತಾವು ದಯವಿಟ್ಟು ದೊಡ್ಡತನವನ್ನು ಪ್ರದರ್ಶಿಸಬೇಕಾಗ್ತದೆ. ತಾವು ಸೀನಿಯರ್ ಇದ್ದೀರಿ, ನಮಗೆ ಈ ಮೂಲಕ ನಾನು ಮನವಿ ಮಾಡ್ತೇನೆ.